ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ರಾಷ್ಟ್ರಾಭಿಮಾನ ಮೆರೆದ ಕಸಗುಡಿಸುವ ಮಹಿಳೆ. ಸಾಮಾನ್ಯವಾಗಿ ರಾಷ್ಟ್ರಗೀತೆ ಹಾಡುವ ಸಂದರ್ಭದಲ್ಲಿ ಎಲ್ಲಾ ಶಿಕ್ಷಕರು ಹಾಗೂ ವಿದ್ಯಾರ್ಥಿ ವೃಂದ ಎದ್ದು ನಿಂತು ಗೌರವ ಸೂಚಿಸುವುದನ್ನು ನೋಡಿದ್ದೇವೆ. ಆದರೆ ಎಕ್ಸಲೆಂಟ್ ಶಾಲೆಯ ಇಟ್ಟಂಗಿ ಹಾಳದಲ್ಲಿ ಕಸಗೂಡಿಸುವ ಅನಕ್ಷರಸ್ಥ ಮಹಿಳೆಯೊಬ್ಬಳು ಶಾಲೆಯಲ್ಲಿ ಕೇಳಿಬಂದ ರಾಷ್ಟ್ರಗೀತೆ ಕಿವಿಗೆ ಬಿದ್ದ ತಕ್ಷಣ ಕಸಗುಡಿಸುವ ಕಾರ್ಯವನ್ನ ನಿಲ್ಲಿಸಿ ಎದ್ದು ನಿಂತು ಅದಕ್ಕೆ ಗೌರವ ನೀಡಿರುವ ಸಂಗತಿ ಅವಳ ರಾಷ್ಟ್ರಾಭಿಮಾನಕ್ಕೆ ಸಾಕ್ಷಿಯಾಗಿದೆ. ಹೀಗೆ ಪ್ರತಿಯೊಬ್ಬ ಸಾಮಾನ್ಯರು ಇಂಥ ಮಹಿಳೆಯರಿಂದ ನೋಡಿ ಕಲಿಯಬೇಕಾದದ್ದು ಬಹಳವಿದೆ ಎಂದು ಹೇಳಬಹುದು ಎಂದು ಎಕ್ಸಲೆಂಟ್ ಶಾಲೆಯ ಶಿಸ್ತು ವಿಭಾಗದ ಮುಖ್ಯಸ್ಥರಾದ ಶ್ರೀ ಮುಸ್ತಾಕ್ ತಿಕೋಟಿ ತಿಳಿಸಿದರು.
ನಮಸ್ಕಾರ, ಅಸ್ಸಲಾಂ ಅಲೈಕುಮ್. ನಾನು ನಿಮ್ಮ ಪ್ರೀತಿಯ ಮುಸ್ತಾಕ್. ತಿರ್ಗಾ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಇದರ ಜೊತೆ ಒಂದು ವಿಡಿಯೋನೂ ಕೂಡ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ, ನಮ್ಮ ಭಾರತ ದೇಶದಲ್ಲಿ ನಮ್ಮ ರಾಷ್ಟ್ರಗೀತೆ ಏನು ಇದೆಯಲ್ಲ, ಅದಕ್ಕೆ ಕೊಡುವಂಥ ಗೌರವ ಏನಿದೆ ಅಂತ ನಾ ಒಂದು ಶಾರ್ಟ್ ಕ್ಲಿಪ್ ಇದರಲ್ಲಿ ಹಾಕಿದ್ದೀನಿ. ಅದು ನಾನು ಎಕ್ಸಲೆಂಟ್ ಶಾಲೆಯಲ್ಲಿ ಆ್ಯಸ್ ಎ ಕ್ಯಾಮ್ರಾ ಚೆಕ್ ಮಾಡುವಾಗ ಒಂದು ಕ್ಲಿಪ್ ನನ್ನ ಸಿಕ್ತು. ಆ ಕ್ಲಿಪ್ ಇದರಲ್ಲಿ ನಾನು ಆ್ಯಡ್ ಮಾಡಿ ಹಾಕ್ತಾಯಿದ್ದೀನಿ. ಏನಪ್ಪ ಅಂದರೆ, ಎಕ್ಸಲೆಂಟ್ ಶಾಲೆಯಲ್ಲಿ ನೋಡಿ ಯಾವ ಥರ ನಮ್ಮ ಪದ್ಧತಿ ಮತ್ತು ಗೌರವ ಇದೆ. ಇಟಂಗಾಳದಲ್ಲಿ ಇರುವಂಥ pre primary and primary excellent ಶಾಲೆಯಲ್ಲಿ ಸಾಮಾನ್ಯವಾಗಿ ಕೆಲಸ ಮಾಡೋರು, ಸ್ಟಾಫ್ನರ್ ಅವರು ಕೂಡ ರಾಷ್ಟ್ರಗೀತೆ ಕೇಳಿದ ತಕ್ಷಣ ಕೈಯಲ್ಲಿರುವಂಥ ಕಸಬಾರಿಗೆ ಬಿಟ್ಟು ಈ ರಾಷ್ಟ್ರಗೀತೆಗೆ ಯಾವ ಥರ ಗೌರವ ಕೊಟ್ಟು, ಯಾವ ಥರ ನಿಂತ್ಕೊಂಡು ರಾಷ್ಟ್ರಗೀತೆ ಮುಗಿಯೋ ಮಟ್ಟ ಅಲ್ಲಿ ನಿಂತಿದ್ದಾರೆ ಅಂತ ಸ್ವಲ್ಪ ಈ ವಿಡಿಯೋದಲ್ಲಿ ನೋಡಿ ಮತ್ತು ನಮ್ಮ ರಾಷ್ಟ್ರಗೀತೆ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಇದರಲ್ಲಿ ತಿಳಿಸ್ಬೋದು. Thank you, ನಮಸ್ಕಾರ, ಧನ್ಯವಾದಗಳು. ಅಸ್ಸಲಾಂ ಅಲೈಕುಮ್. ಜೈ ಹಿಂದ್, ಜೈ ಕರ್ನಾಟಕ.